ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಕುಬೇರ ಎಂದ ತಕ್ಷಣ ನಮ್ಮಯ ಮನಸ್ಸಿನಲ್ಲಿ ಮೂಡುವಂತಹ ಭಾವನೆ ಅಂದರೆ ಧನಾಧಿಪತಿ ಹಾಗೂ ಆಗರ್ಭ ಶ್ರೀಮಂತ. ಈ ಕುಬೇರ ಎನ್ನುವ ಹೆಸರು ಎಲ್ಲರಿಗೂ ಕೂಡ ಗೊತ್ತು. ಮುಖ್ಯವಾಗಿ ಈ ಕಲಿಯುಗದಲ್ಲಿ ಕಲಿಯುಗ ದೈವವಾದಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಪದ್ಮಾವತಿಯರ ಕಲ್ಯಾಣಕ್ಕೆ ಶ್ರೀನಿವಾಸನಿಗೆ ಸಾಲವನ್ನು ಕೊಟ್ಟ ಕುಬೇರನನ್ನು ಯಾರಾದರೂ ಸರಿ ಮರೆಯಲು ಸಾಧ್ಯವೇ? ಹಾಗೆಯೇ ಯಾರಾದರೂ ಸರಿ ಆಗರ್ಭ ಶ್ರೀಮಂತರಿಗೆ ಅಯ್ಯೋ ಅವ್ರಿಗೇನು ಬಿಡಿ ಕುಬೇರ ಎಂದು ಹೇಳುವರು. ಈ ನವನಿಧಿ ಸಂಪತ್ತಿನ ಒಡೆಯನಾದ ಕುಬೇರನ ಪೂರ್ವಾಪರ ತಿಳಿಯಬೇಕೆಂದರೆ ನಾವು ಕುಬೇರನ ನಿಜವಾದ ಹೆಸರು ವೈಶ್ರವಣ. ಇವನು ಹಿಂದಿನ ಜನ್ಮದಲ್ಲಿ ಅರಿವಿದ್ದೋ ಇಲ್ಲದೆಯೋ ಶಿವನ ಒಲಿಮೆಗೆ ಪಾತ್ರನಾಗುವಂತಹ ಒಳ್ಳೆಯ ಕೆಲಸ ಮಾಡಿದ್ದ. ಆ ಜನ್ಮದಲ್ಲಿ ಅವನ ಹೆಸರು ಗುಣನಿಧಿ. ಈ ಕುಬೇರನ ಪೂರ್ವಜನ್ಮ ವೃತ್ತಾಂತವಾದ ಗುಣನಿಧಿಯ ಕಥೆಯನ್ನು ನಾವುಗಳು ಶಿವಪುರಾಣದಲ್ಲಿ ಕಾಣಬಹುದಾಗಿದೆ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಬ್ರಹ್ಮದೇವರು ಏಕಾಂತದಲ್ಲಿ ಇರುವಾಗ ನಾರದ ಮಹರ್ಷಿಗಳು ಬ್ರಹ್ಮಲೋಕಕ್ಕೆ ಆಗಮಿಸಿ ಬ್ರಹ್ಮದೇವರಿಗೆ ತಮ್ಮಯ ಮನಃಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ತಂದೆಯೇ, ಕಳ್ಳನೂ ಹಾಗೂ ಚೋರನೂ ಆದಂತಹ ಕುಬೇರನು ಮಹಾಶಿವಭಕ್ತನಾಗಿ ಹೇಗೆ ನವನಿಧಿಯ ನಾಯಕನು ಹಾಗೂ ಧನಾಧಿಪತಿ ಆದನು ಅಂತ ಪ್ರಶ್ನೆ ಮಾಡುವ ಮೂಲಕ ತನ್ನಯ ಮನಸ್ಸಿನಲ್ಲಿರುವಂತಹ ಸಂದೇಹವನ್ನು ನಿವಾರಿಸಬೇಕು ಅಂತ ಬ್ರಹ್ಮದೇವರನ್ನು ಕೇಳಿದರು. ಆವಾಗ ಬ್ರಹ್ಮದೇವರು ಕುಬೇರನ ಪೂರ್ವಜನ್ಮದ ವೃತ್ತಾಂತವನ್ನು ಹೇಳಲು ಪ್ರಾರಂಭಿಸಿದರು. ಪುರಾತನ ಕಾಲದಲ್ಲಿ ಕಾಂಪಿಲ್ಯ ಎಂಬ ನಗರದಲ್ಲಿ ಯಜ್ಞದತ್ತನೆಂಬ ಮೇಧಾವಿ ಪಂಡಿತನು ವಾಸ ಮಾಡುತ್ತಿದ್ದನು. ಆತನು ಸಕಲ ಶಾಸ್ತ್ರ ಸಂಪನ್ನನು ಹಾಗೂ ವಿದ್ವಾಂಸನೂ ಕೂಡ ಆಗಿದ್ದನು. ಸದಾಕಾಲ ಆತನು ಯಜ್ಞ ಯಾಗ ಹೋಮ ಹವನ ಎಂದು ಊರೂರು ತಿರುಗುತ್ತಿದ್ದನು. ಆತನು ಮನೆಯಲ್ಲಿ ಇರುವುದೇ ಕಡಿಮೆ. ಆತನ ಮಗನೇ ಗುಣನಿಧಿ. ಈ ಗುಣನಿಧಿಗೆ 8 ವರ್ಷವಾಗುತ್ತಲೇ ಉಪನಯನ ಮಾಡಿ ಗುರುಕುಲದಲ್ಲಿ ಶಿಕ್ಷಣ ಕಲಿಯಲು ಬಿಟ್ಟನು. ಆದರೆ ಈ ಗುಣನಿಧಿ ಕೆಟ್ಟ ಹುಡುಗರ ಸಹವಾಸ ಮಾಡಿ ಕೆಟ್ಟು ಹೋದ.
ಕಳ್ಳತನ, ಸುಳ್ಳುತನ, ಗುರುಕುಲಕ್ಕೆ ತಪ್ಪಿಸಿಕೊಳ್ಳುವುದು ಹೀಗೆ ಮಾಡುತ್ತಾ ದುಶ್ಚಟಗಳನ್ನು ಕಲಿತುಕೊಂಡ. ಈ ವಿಷಯ ಅನ್ನೋದು ತಂದೆಯಾದಂತಹ ಯಜ್ಞದತ್ತನಿಗೆ ತಿಳಿಯಲೇ ಇಲ್ಲ. ಆದರೆ ತಾಯಿಗೆ ಮಾತ್ರ ಗೊತ್ತಿತ್ತು. ಒಬ್ಬನೇ ಮಗ, ನಮಗೆ ಅಪರೂಪಕ್ಕೆ ಹುಟ್ಟಿದವನು ಎಂದು ಯಾವುದನ್ನೂ ಹೇಳದೆ ಮುಚ್ಚಿಟ್ಟಳು. ಆದರೆ ಗುಣನಿಧಿಯು ಮಾತ್ರ ತನ್ನ ಮೋಜು ಮಸ್ತಿ ಖರ್ಚಿಗಾಗಿ ತಾಯಿಯನ್ನು ಕಾಡಿಸಿ ಪೀಡಿಸಿ ಹಣ ತೆಗೆದುಕೊಂಡು ಹೋಗುತ್ತಿದ್ದ. ಬರಬರುತ್ತಾ ಕುಡಿತ, ಹಾಳು ಮೂಳು ತಿನ್ನುವುದು, ಧೂಮಪಾನ, ಜೂಜಾಟ ಎಲ್ಲ ಶುರು ಹಚ್ಚಿಕೊಂಡ. ಅವನಲ್ಲಿ ಹುಡುಕಿದರೂ ಕೂಡ ಒಂದು ಒಳ್ಳೆಯ ಗುಣ ಅನ್ನೋದು ಇರಲಿಲ್ಲ. ಎದೆ ಸೀಳಿದರೆ ನಾಲ್ಕು ಅಕ್ಷರವೂ ಕೂಡ ಇರಲಿಲ್ಲ. ಹೀಗಿರುವಾಗ ಊರಿನ ಜನರು ಪಂಡಿತನ ಪುತ್ರ ದಂಡಪಿಂಡ ಎನ್ನುತ್ತಿದ್ದರು. ಹೀಗಿರುವಾಗ ಅವನಿಗೊಂದು ಸುಗುಣಶೀಲೆ ಹುಡುಗಿಯನ್ನು ಹುಡುಕಿ ಮದುವೆಯನ್ನು ಮಾಡಿದರು. ಕನಿಷ್ಠ ಪಕ್ಷ ಮದುವೆಯಾದ ಮೇಲೆ ತನ್ನ ಮಗ ಸರಿ ಹೋಗುತ್ತಾನೆ ಎಂದು ತಾಯಿಯು ತಿಳಿದಿದ್ದಳು. ಆದರೆ ರಾಯರ ಕುದುರೆ ಕತ್ತೆಯಾಯಿತು ಎಂಬಂತೆ ದುಶ್ಚಟಗಳನ್ನು ಜಾಸ್ತಿ ಮಾಡಿಕೊಂಡ. ಪಂಡಿತನ ಮಗನಾಗಿ ದುರ್ಗುಣಗಳ ದಾಸನಾದ. ಹೆಂಡತಿ ಮಾತು ಕೇಳಲಿಲ್ಲ, ತಾಯಿ ಮಾತು ಕೂಡ ಕೇಳಲಿಲ್ಲ. ಮಗ ಕೇಳಿದಾಗಲೆಲ್ಲ ಕೂಡ ತಾಯಿಯಾದವಳು ಹಣವನ್ನು ಕೊಟ್ಟು ಅವನನ್ನು ಹಾಳು ಮಾಡಿದಳು. ಈಗ ಮಗನಿಗೆ ದುಡ್ಡು ಕೊಡುವುದಕ್ಕೆ ನಿಲ್ಲಿಸಿದಳು. ಇದರಿಂದ ಹುಚ್ಚನಾದಂತಹ ಅವನು ಮನೆಯಲ್ಲಿ ಇರುವಂತಹ ವಸ್ತುಗಳನ್ನು ಕಳ್ಳತನ ಮಾಡತೊಡಗಿದ. ಸ್ನೇಹಿತರೊಡನೆ ಕಾಡಿಗೆ ಹೋಗಿ ಬೇಟೆಯಾಡುವುದು, ಮಾಂಸ ತಿನ್ನುವುದು, ಧೂಮಪಾನ, ಮದ್ಯಪಾನ, ಜೂಜಾಟ ಇವುಗಳನ್ನೇ ಮೈಗೂಡಿಸಿಕೊಂಡ. ಇಷ್ಟಾದರೂ ಕೂಡ ತಂದೆಯಾದಂತಹ ಯಜ್ಞದತ್ತನಿಗೆ ಮಗನ ದುರ್ಗುಣ ಅನ್ನೋದು ತಂದೆಗೆ ತಿಳಿಯಲೇ ಇಲ್ಲ. ಈ ರೀತಿ ಕಾಲ ಅನ್ನೋದು ಕಳೆಯುತ್ತಾ ಇರುವಾಗ ಒಂದು ದಿನ ಯಜ್ಞದತ್ತನು ಯಾಗಕ್ಕಾಗಿ ಬೇರೊಂದು ಗ್ರಾಮಕ್ಕೆ ಹೊರಟಿದ್ದನು. ಆದ ಕಾರಣ ದಾರಿಯಲ್ಲಿ ಕಳ್ಳಕಾಕರ ಭಯವೆಂದು ಹೊರಡುವಾಗ ತನ್ನ ಕೈಯಲ್ಲಿ ಇದ್ದಂತಹ ರತ್ನಖಚಿತ ಉಂಗುರವನ್ನು ತೆಗೆದಿಡುವಂತೆ ಪತ್ನಿ ಕೈಗೆ ಕೊಟ್ಟನು. ಅವಳು ತಾನು ಹಾಕಿಕೊಳ್ಳದೆ ಮಗನಿಗೆ ಕಾಣಬಾರದೆಂದು ಅಡಿಗೆ ಮನೆಯಲ್ಲಿ ಡಬ್ಬಿಯ ಒಳಗೆ ಮುಚ್ಚಿಟ್ಟಳು.
ಆದರೆ ಆ ಕಳ್ಳ ಮಗ ಮಾತ್ರ ಅದನ್ನು ಮರೆಯಲ್ಲಿ ನಿಂತು ನೋಡಿದನು. ಅವನು ತಾಯಿಗೆ ಗೊತ್ತಾಗದಂತೆ ಆ ಉಂಗುರವನ್ನು ಕದ್ದು ಜೂಜಿನಲ್ಲಿ ಕಳೆದನು. ತನಗೆ ಏನೂ ಗೊತ್ತಿಲ್ಲದಂತೆ ಸುಮ್ಮನಿದ್ದು ಬಿಟ್ಟನು. ಇದೆಲ್ಲ ಕಳೆದು ಕೆಲ ದಿನಗಳಾಯಿತು. ಅದರ ಸುಳಿವು ಅನ್ನೋದು ಗೊತ್ತಾಗಲಿಲ್ಲ. ಮತ್ತೊಮ್ಮೆ ಯಜ್ಞದತ್ತ ಬೇರೆ ಊರಿನಲ್ಲಿ ಹೋಮ ಮುಗಿಸಿ ಮನೆಗೆ ಬರುತ್ತಿರುವಾಗ ಹಾದಿಯಲ್ಲಿ ಅವನ ಎದುರಿಗೆ ಬರುತ್ತಿದ್ದ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಆ ಉಂಗುರವನ್ನು ನೋಡಿದನು. ಆವಾಗ ಪಂಡಿತರು ಆ ವ್ಯಕ್ತಿಯನ್ನು ಕುರಿತು, ಇದು ನನ್ನ ಉಂಗುರ, ನಿನ್ನ ಕೈಗೆ ಹೇಗೆ ಬಂದಿತು ಎಂದು ಕೇಳಿದ. ಆಗ ಆ ದಾರಿಯಲ್ಲಿ ಹೋಗುವಂತಹ ಆ ವ್ಯಕ್ತಿಯು ಜೋರಾಗಿ ನಕ್ಕು, ಆಹಾ ಮೇಧಾವಿ ಪಂಡಿತರೇ, ನಿಮ್ಮ ಮಗ ಗುಣನಿಧಿ ಜೂಜಾಡಲು ಉಂಗುರವನ್ನು ಪಣಕ್ಕಿಟ್ಟ, ಅದನ್ನು ನಾನು ಗೆದ್ದುಕೊಂಡೆ. ನಿಮ್ಮ ಮಗನನ್ನು ಹೀಗೆ ಬಿಟ್ಟರೆ ಒಂದು ದಿನ ತಂದೆ ತಾಯಿಯನ್ನೇ ಮಾರಿಬಿಡುತ್ತಾನೆ ಎಂದು ವ್ಯಂಗ್ಯವಾಡಿ ಮುಂದೆ ಹೋದನು. ಈ ಮಾತು ಕೇಳಿ ಯಜ್ಞದತ್ತನಿಗೆ ಕಾದ ಸೀಸ ಕಿವಿಯೊಳಗೆ ಸುರಿದಂತಾಯಿತು. ಮನೆಗೆ ಬಂದು ಹೆಂಡತಿಯನ್ನು ಬೈದನು. ನಿನ್ನಿಂದಲೇ ಮಗ ಹಾಳಾಗಿದ್ದು, ನನಗೆ ಒಂದು ಮಾತು ಹೇಳಿದ್ದರೆ ಏನಾದರೂ ಮಾಡುತ್ತಿದ್ದೆ ಎಂದು ಕೂಗಾಡಿದ. ಆದರೆ ಕಾಲ ಮೀರಿ ಹೋಗಿತ್ತು. ಇನ್ನು ನಾನು ಊರ ಜನರ ಎದುರು ತಲೆ ಎತ್ತಿ ತಿರುಗಲಾರೆ ಎಂದು ಮನೆ ಬಿಟ್ಟು ಶಾಶ್ವತವಾಗಿ ಹೊರಟು ಹೋದನು. ಇತ್ತ ಗುಣನಿಧಿ ತನ್ನಯ ಕೆಟ್ಟ ಗುಣಗಳು ಅನ್ನೋವು ತಮ್ಮ ತಂದೆಗೆ ತಿಳಿದು ಹೋಯಿತು ಎಂದು ಯಾರಿಂದಲೋ ತಿಳಿದುಕೊಂಡ. ಮನೆಯ ಕಡೆ ಬಂದರೆ ತಂದೆ ತನ್ನನ್ನು ಸಿಗಿದು ಬಾಗಿಲಿಗೆ ತೋರಣವನ್ನು ಕಟ್ಟುತ್ತಾರೆ ಎಂದು ಹೆದರಿ ಅವನು ತಂದೆಯ ಹತ್ತಿರ ಹೋಗಲೇಬಾರದು ಅಂತ ಊರು ತೊರೆದು ದಿಕ್ಕು ದೆಸೆ ಇಲ್ಲದೆ ಕಾಡಿನಲ್ಲಿ ಅಲೆಯುತ್ತಾ ಹೊರಟನು. ಕಾಡಿನಲ್ಲಿ ಅಲೆಯುತ್ತಾ ಅವನಿಗೆ ವಿಪರೀತವಾದಂತಹ ಹಸಿವು ಅನ್ನೋದು ಆಯಿತು. ತಿನ್ನಲು ಆಹಾರವಿಲ್ಲ, ಕುಡಿಯಲು ನೀರಿಲ್ಲ. ಅದೇ ಹೊತ್ತಿಗೆ ಯಾತ್ರೆಗೆ ಹೊರಟ ಶಿವಭಕ್ತರ ತಂಡವೊಂದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಜಪಮಾಲೆ ಹಿಡಿದು ಶಿವನಾಮ ಸ್ಮರಣೆ ಮಾಡುತ್ತಾ ಬರುತ್ತಿದ್ದರು. ಅವರು ಶಿವನ ನೈವೇದ್ಯಕ್ಕೆಂದು ತರತರದ ಅಡಿಗೆಯನ್ನು ಮಾಡಿ ತರುತ್ತಿದ್ದರು.
ಅದರ ಘಮಘಮ ಅನ್ನೋದು ಹಸಿದಿದ್ದ ಇವನ ಮೂಗನ್ನು ಸೆಳೆಯಿತು. ನಾಲಿಗೆ ಸವರಿ ಎಂಜಲು ನುಂಗಿಕೊಂಡ. ಇವನು ಆಹಾರ ತಿನ್ನುವ ಆಸೆಯಿಂದ ಅವರ ಜೊತೆ ಸೇರಿಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಶಿವನಾಮ ಸ್ಮರಣೆ ಮಾಡುತ್ತಾ ಶಿವನ ದೇವಸ್ಥಾನಕ್ಕೆ ಬಂದನು. ಶಿವಭಕ್ತರೆಲ್ಲರೂ ಕೂಡ ಉಪವಾಸದ ಸಂಕಲ್ಪದೊಂದಿಗೆ ಶಿವಪೂಜೆಯನ್ನು ಮಾಡಿ ಶಿವನಾಮ ಸ್ಮರಣೆ ಮಾಡುತ್ತಾ ಅಲ್ಲಿಯೇ ಮಲಗಿ ನಿದ್ದೆ ಹೋದರು. ಆದರೆ ಇವನಿಗೆ ಮಾತ್ರ ಹಸಿವು ಅನ್ನೋದು ತಡೆಯಲಾರದೆ ನಿದ್ದೆ ಬರಲಿಲ್ಲ. ಸದ್ದು ಮಾಡದೆ ಎದ್ದು ಶಿವನ ಮುಂದೆ ಇಟ್ಟಿದ್ದ ಪ್ರಸಾದವನ್ನು ಕದ್ದು ತಿನ್ನಲು ಹೋದನು. ಆದರೆ ಸುತ್ತಲೂ ಕೂಡ ಕತ್ತಲು ಅನ್ನುವುದು ಆವರಿಸಿತ್ತು. ಏನೂ ಕಾಣಿಸಲಿಲ್ಲ. ಹಣತೆಯಲ್ಲಿದ್ದ ದೀಪ ಆಗಲೇ ನಂದಿ ಹೋಗುವುದರಲ್ಲಿ ಇತ್ತು. ಅವನು ತಾನು ಹೊದ್ದುಕೊಂಡಿದ್ದ ಶಲ್ಯವನ್ನು ಸ್ವಲ್ಪ ಹರಿದು ಬತ್ತಿ ಮಾಡಿಕೊಂಡು ಅಲ್ಲೇ ಇದ್ದಂತಹ ಎಣ್ಣೆಯಲ್ಲಿ ಅದ್ದಿ ದೀಪವನ್ನು ಹಚ್ಚಿಕೊಂಡ. ನಂತರ ಶಿವನ ಮುಂದಿಟ್ಟಿದ್ದ ಅಡಿಗೆಯನ್ನೆಲ್ಲ ತೆಗೆದುಕೊಂಡು ಓಡುವ ಭರದಲ್ಲಿ ಮಲಗಿದ್ದ ಒಬ್ಬ ಭಕ್ತನಿಗೆ ಎಡವಿದನು. ಆ ಶಿವಭಕ್ತನು ಎಚ್ಚರವಾಗಿ ಕಳ್ಳ ಕಳ್ಳ ಎಂದು ಜೋರಾಗಿ ಕೂಗಿದನು. ಎಲ್ಲರೂ ಎದ್ದು ಅವನನ್ನು ಚೆನ್ನಾಗಿ ಹೊಡೆದರು. ಹೊಡೆತ ತಾಳಲಾರದೆ ಅವನು ಶಿವಾಲಯದಲ್ಲೇ ಸತ್ತು ಹೋದನು. ಅಂದು ಹಸಿವೆ ತಾಳಲಾರದೆ ಆಹಾರಕ್ಕಾಗಿ ಕತ್ತಲೆ ತುಂಬಿದಂತಹ ದೇವಸ್ಥಾನದಲ್ಲಿ ಶಿವನ ಮುಂದೆ ದೀಪ ಹಚ್ಚಿಟ್ಟ ಕಾರಣ ಶಿವನ ಕರುಣೆಗೆ ಪಾತ್ರನಾಗಿ ಸತ್ತು ಬಿದ್ದ ಅವನನ್ನು ಕರೆದೊಯ್ಯಲು ವಿಷ್ಣುದೂತರು ಹಾಗೂ ಶಿವದೂತರು ಬಂದರು. ಅವನು ಶಿವನ ಪ್ರಸಾದ ತಿನ್ನುವ ಸಲುವಾಗಿ ದೀಪ ಹಚ್ಚಿದ್ದ ಕಾರಣ ಶಿವದೂತರು ಕರೆದೊಯ್ದರು. ಆ ಪುಣ್ಯದ ಫಲವಾಗಿ ಮರುಜನ್ಮದಲ್ಲಿ ಕಳಿಂಗ ದೇಶದ ರಾಜನಿಗೆ ಮಗನಾಗಿ ಜನಿಸಿದ. ಪೂರ್ವಜನ್ಮದಲ್ಲಿ ಶಿವನ ಆಲಯದಲ್ಲೇ ಪ್ರಾಣ ಬಿಟ್ಟ ಕಾರಣ ಶಿವಮಂದಿರ, ಧ್ಯಾನ, ಶಿವಪೂಜೆ, ಶಿವಭಕ್ತರು ಅವನ ಸ್ಮೃತಿಯಲ್ಲಿ ಇತ್ತು. ಸಹಜವಾಗಿ ಎಂಬಂತೆ ಈ ಜನ್ಮದಲ್ಲಿಯೂ ಕೂಡ ಆತನು ಶಿವಭಕ್ತನಾದನು. ಜನ್ಮ ಪೂರ್ತಿಯೂ ಕೂಡ ಶಿವಪೂಜೆ, ಶಿವಧ್ಯಾನ, ಶಿವನಾಮ ಮಾಡುತ್ತಾ ಕಾಲ ಕಳೆದು ವಯಸ್ಸಾದ ಮೇಲೆ ಮರಣವನ್ನು ಹೊಂದಿದನು. ಪುನಃ ಮತ್ತೊಂದು ಜನ್ಮದಲ್ಲಿ ಬ್ರಹ್ಮದೇವನ ಮಗನಾದ ಎರಡನೇ ಬ್ರಹ್ಮ ಎಂದು ಕರೆಸಿಕೊಳ್ಳುವಂತಹ ಪುಲಸ್ತ್ಯರ ಮಗ ವಿಶ್ರಾವಸುವಿಗೆ ಮಗನಾಗಿ ಹುಟ್ಟಿ ಬ್ರಹ್ಮದೇವನಿಗೆ ಮೊಮ್ಮಗನಾಗಿ.
ವೈಶ್ರವಣ ಎಂದು ಕರೆಸಿಕೊಂಡ. ಅಪಾರವಾದಂತಹ ಶಿವಭಕ್ತನಾಗಿದ್ದು ನದೀ ತೀರಗಳಲ್ಲಿ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ ಎಷ್ಟೋ ವರ್ಷಗಳ ಕಾಲ ಶಿವನ ಕುರಿತು ತಪಸ್ಸನ್ನು ಮಾಡಿ ಆಯುಷು ಮುಗಿಯುವ ಹಂತಕ್ಕೆ ಬಂದಿತ್ತು. ಆವಾಗ ಮಹಾಶಿವನು ಪಾರ್ವತೀದೇವಿಯ ಸಹಿತ ಪ್ರತ್ಯಕ್ಷನಾಗಿ ಅವನಿಗೆ ದರ್ಶನವನ್ನು ಕೊಟ್ಟನು. ಆದರೆ ಶಿವಪಾರ್ವತಿಯರ ತೇಜಸ್ಸನ್ನು ನೇರವಾಗಿ ನೋಡಲಾಗಲಿಲ್ಲ. ಶಿವನನ್ನು ಕಣ್ತುಂಬ ನೋಡಲು ದೃಷ್ಟಿಯನ್ನು ಕೊಡುವಂತೆ ಪ್ರಾರ್ಥಿಸಿದನು. ಪರಮೇಶ್ವರನು ಅವನ ಭಕ್ತಿಗೆ ಮೆಚ್ಚಿ ದೃಷ್ಟಿಯನ್ನು ಕೊಟ್ಟನು. ಕುಬೇರನು ನೋಡುತ್ತಾನೆ, ಆದರೆ ಅವನಿಗೆ ಪಾರ್ವತಿಯ ಸೌಂದರ್ಯದ ಮೇಲೆ ಕಣ್ಣು ಹೋಯಿತು. ಶಿವನ ಎದುರಿಗೆ ಪಾರ್ವತಿಯನ್ನು ಹೊಗಳಲು ಆರಂಭಿಸಿದ. ಪಾರ್ವತಿಗೆ ಕೋಪ ಬಂದಿತು. ಪಾರ್ವತಿಯನ್ನೇ ದಿಟ್ಟಿಸಿ ನೋಡುತ್ತಿದ್ದ ಕುಬೇರನ ಬಲಗಣ್ಣು ಬಲೂನು ಒಡೆದಂತೆ ಟಪ್ ಅಂತ ಒಡೆದು ಹೋಯಿತು. ಕುಬೇರನಿಗೆ ತನ್ನಯ ತಪ್ಪಿನ ಅರಿವಾಯಿತು. ಪರಮೇಶ್ವರನನ್ನು ಪ್ರಾರ್ಥಿಸಿ ದೃಷ್ಟಿ ಕೊಡುವಂತೆ ಬೇಡಿದನು. ಶಿವನು ಪಾರ್ವತೀದೇವಿಗೆ ಅವನು ನಮ್ಮ ಪುತ್ರನಂತೆ, ಕ್ಷಮಿಸಿಬಿಡು ಎಂದನು. ಆಗ ಪಾರ್ವತೀದೇವಿಯು ಪರಮೇಶ್ವರನ ಮಾತು ಕೇಳಿ ಕುಬೇರನಿಗೆ ದೃಷ್ಟಿ ಬರುವಂತೆ ಮಾಡಿ ಬಲಗಣ್ಣು ಚಿಕ್ಕದಾಗಿ ಕಾಣುವಂತೆ ಅನುಗ್ರಹಿಸಿದಳು. ಪರಮೇಶ್ವರನು ಸಂಪತ್ತಿನ ಅಧಿಪತಿಯಾಗುವಂತೆ ಕುಬೇರನಿಗೆ ವರವನ್ನು ಕೊಟ್ಟನು. ಕುಬೇರನ ಬಳಿ ಸಂಪತ್ತಿನ ರಾಶಿಯೇ ಬಿದ್ದಿದೆ. ನವನಿಧಿಗಳು ಅವನ ಸುತ್ತಲೂ ಕೂಡ ಸುತ್ತುವರೆದಿದೆ. ತಿರುಪತಿಯಲ್ಲಿನ ವೆಂಕಟೇಶ್ವರ ಸ್ವಾಮಿಯು ಆಕಾಶರಾಜನ ಮಗಳು ಪದ್ಮಾವತಿಯೊಂದಿಗೆ ಭರ್ಜರಿಯಾಗಿ ವಿವಾಹವಾಗಲು ಸಂಪತ್ತಿನ ಅಧಿಪತಿಯಾದಂತಹ ಕುಬೇರನ ಬಳಿ ಸಾಲ ಪಡೆಯುತ್ತಾನೆ. ಅದು ಎಷ್ಟು ಸಾಲ ಎಂದರೆ ಕಲಿಯುಗ ಅನ್ನೋದು ಮುಗಿಯೋವರೆಗೂ ಕೂಡ ಆ ಸಾಲ ಅನ್ನೋದು ತೀರುವುದಿಲ್ಲ. ತಿರುಪತಿಯಲ್ಲಿ ನೆಲೆ ನಿಂತ ಶ್ರೀನಿವಾಸ ಭಕ್ತರು ಹಾಕುವಂತಹ ಕಾಣಿಕೆ ಹಾಗೂ ಹರಕೆ ಮತ್ತು ಹಾಡ್ಯಗಳೆಲ್ಲವೂ ಕೂಡ ಬಾಚಿ ಬಾಚಿ ಕುಬೇರನ ಸಾಲಕ್ಕೆ ಕೊಡುತ್ತಿದ್ದಾನೆ ಎಂಬುದು ಭಕ್ತರ ನಂಬಿಕೆ. ಸಿರಿ ಸಂಪತ್ತಿನ ಅಧಿಪತಿಯಾದ ಕುಬೇರನು ಉತ್ತರ ದಿಕ್ಕಿಗೆ ದಿಕ್ಪಾಲಕ, ಲೋಕಪಾಲಕನೂ ಆದ ಕುಬೇರನನ್ನು ಲಕ್ಷ್ಮೀದೇವಿ ಸಹಿತ ಪೂಜೆ ಮಾಡಿದರೆ ಕುಬೇರನು ಬೇಗ ಒಲಿಯುತ್ತಾನೆ. ಸಂಪತ್ತು, ಆರೋಗ್ಯ, ಹಾಗೂ ವಂಶಾಭಿವೃದ್ಧಿ ಆಗುತ್ತದೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಒಟ್ಟಾರೆ ಧನಾಧಿಪತಿ ಆದಂತಹ ಕುಬೇರನ ಪೂಜೆ ಮಾಡಿದರೆ, ಅವನ ಕೃಪೆಗೆ ನಾವುಗಳು ಪಾತ್ರರಾದರೆ ಸರ್ವ ಸುಖ ಸಂತೋಷಗಳು ಅನ್ನುವು ಶೀಘ್ರವಾಗಿ ನಮಗೆ ಲಭಿಸುತ್ತದೆ. ಹಾಗೆಯೇ ಕುಬೇರ ಲಕ್ಷ್ಮೀ ಪೂಜೆಯನ್ನು ಸಹ ವಿಶೇಷ ದಿನಗಳಲ್ಲಿ ಇಂತಿಷ್ಟು ದಿನಗಳು ಇಲ್ಲವೇ ವಾರಗಳು ಎಂದು ಸಂಕಲ್ಪವನ್ನು ಮಾಡಿ ಶ್ರದ್ಧೆ ಹಾಗೂ ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಲಕ್ಷ್ಮೀದೇವಿ ಸಹಿತ ಕುಬೇರನ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಹಾಗೆಯೇ ಪ್ರತಿ ಮಂಗಳವಾರ ಇಲ್ಲವೇ ಪ್ರತಿ ಗುರುವಾರ ಅಥವಾ ಪ್ರತಿ ಶುಕ್ರವಾರದಂದು ಕೂಡ ನಾವು ಕುಬೇರ ಸ್ವಾಮಿಯ ಪೂಜೆಯನ್ನು ಯಂತ್ರದ ಮೂಲಕ ಮಾಡಬಹುದು. ಆ ವಿಧಾನ ಏನು ಅಂತ ಈಗ ಒಂದೊಂದಾಗಿ ತಿಳಿಯೋಣ. ಈ ಸ್ವಾಮಿಯ ಯಂತ್ರವಿಧಾನದ ಪೂಜೆಯನ್ನು ಮಾಡುವಂಥ ವ್ಯಕ್ತಿಗಳು ಮಂಗಳವಾರವಾದರೆ ಇಂತಿಷ್ಟು ಮಂಗಳವಾರಗಳು ಮಾಡುತ್ತೇವೆಂದು ಸಂಕಲ್ಪವನ್ನು ಮಾಡಬೇಕು. ಇಲ್ಲವೇ ಗುರುವಾರ ಅಥವಾ ಶುಕ್ರವಾರ ಏನಾದರೂ ಮಾಡಿದರೆ ಅಲ್ಲಿಯೂ ಕೂಡ ಇಂತಿಷ್ಟು ವಾರಗಳು ಮಾಡುತ್ತೇವೆಂದು ಮನೋಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಫಾರ್ ಎಕ್ಸಾಂಪಲ್ ನೋಡುವುದಾದರೆ 9 ವಾರಗಳು, 11 ವಾರಗಳು ಇಲ್ಲವೇ 21 ವಾರಗಳು. ಈಗ ನಾವು ಈ ಪೂಜಾ ವಿಧಾನವನ್ನು ಮಾಡಲು ಯಾವ ರೀತಿಯ ಸಾಮಗ್ರಿಗಳು ಬೇಕು ಅಂತ ಒಮ್ಮೆ ನೋಡೋಣ. ಮೊದಲಿಗೆ ನೋಡುವುದಾದರೆ 1 ರೂಪಾಯಿ ಬಿಲ್ಲೆಯ 9 ನಾಣ್ಯಗಳು ಅನ್ನೋವು ಬೇಕು. ಅದರಲ್ಲಿ ವಿಶೇಷವಾಗಿ ಒಂದು ನಾಣ್ಯ ಅನ್ನೋದು ಚಿಕ್ಕದಾಗಿಯೂ ಮತ್ತೊಂದು ನಾಣ್ಯ ಅನ್ನೋದು ದೊಡ್ಡದಾಗಿಯೂ ಇರಬಾರದು. ಎಲ್ಲ ನಾಣ್ಯಗಳು ಕೂಡ ಸಮರೂಪದಲ್ಲಿ ಇರಬೇಕು. ಹಾಗೆಯೇ ಪೂಜೆಗೆ ಉಪಯೋಗಿಸಿದ ಈ 9 ನಾಣ್ಯಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಬೇರೊಂದು ಕೆಲಸಕ್ಕೆ ಉಪಯೋಗಿಸಬಾರದು. ಆ ನಾಣ್ಯಗಳನ್ನು ಪೂಜಾ ಅವಧಿಗಳು ಮುಗಿದ ಮೇಲೂ ಕೂಡ ಭದ್ರವಾಗಿ ತಾವುಗಳು ನಿಮ್ಮಯ ಪೂಜಾ ಕೋಣೆಯಲ್ಲಿಯೇ ಇಡಬೇಕು. ನಂತರ ನಾವು ನೋಡುವುದಾದರೆ ಸರ್ವೇ ಸಾಮಾನ್ಯವಾಗಿ ನಾವುಗಳು ರಂಗೋಲಿಯನ್ನು ಬಿಡಿಸಲು ಉಪಯೋಗಿಸುವಂತಹ ರಂಗೋಲಿ ಪುಡಿ ಅನ್ನೋದು ಬೇಕು. ಈ ರಂಗೋಲಿ ಪುಡಿಯ ಸಹಾಯದಿಂದ ನಾವುಗಳು ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತಿರುವ ಕುಬೇರ ಸ್ವಾಮಿಯ ಯಂತ್ರವನ್ನು ದೇವರ ಕೋಣೆಯ ಕಟ್ಟೆಯ ಮೇಲೆ ಇಲ್ಲವೇ ಪೀಠದ ಮೇಲೆ ರಂಗೋಲಿ ಪುಡಿಯಿಂದ ಬಿಡಿಸಬೇಕು.
ಮುಖ್ಯವಾಗಿ ತಾವುಗಳು ಇಲ್ಲಿ ಒಂದು ವಿಷಯ ಅನ್ನೋದು ಗಮನಿಸಬೇಕು. ಈ ಯಂತ್ರದ 4 ಮೂಲೆಗಳಲ್ಲಿ ಶ್ರೀಕಾರವನ್ನು ಬರೆಯಲಾಗಿದೆ. ತಪ್ಪದೆ ನಾವುಗಳು ಈ ಯಂತ್ರ ಆರಾಧನೆಯಲ್ಲಿ ಅರಿಶಿನ ಹಾಗೂ ಕುಂಕುಮವನ್ನು ಮಿಶ್ರಣ ಮಾಡಿಕೊಂಡು ಅದರ ಸಹಾಯದಿಂದ ನಾವುಗಳು ಈ ಯಂತ್ರದ 4 ಮೂಲೆಗಳಲ್ಲಿ ಶ್ರೀಕಾರವನ್ನು ಬರೆಯುವುದರಿಂದ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಅನ್ನೋದು ಕೂಡ ನಮಗೆ ಲಭಿಸುತ್ತದೆ. ನಂತರ ಆಲ್ರೆಡಿ ನಮ್ಮಯ ಹತ್ತಿರ ಇರ್ತಕ್ಕಂತಹ 9 ನಾಣ್ಯಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಸಂಖ್ಯೆಯ ಮೇಲೂ ಕೂಡ ಒಂದೊಂದೇ ನಾಣ್ಯದಂತೆ 9 ನಾಣ್ಯಗಳನ್ನು ಇಡಬೇಕು. ಇದು ಆದ ನಂತರ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಪ್ರತಿಯೊಂದು ನಾಣ್ಯದ ಮೇಲೂ ಕೂಡ ನಾವು ಇಡಬೇಕು. ಒಂದು ವೇಳೆ ಏನಾದರೂ ನಿಮ್ಮ ಮನೆಯಲ್ಲಿ ಗಂಧವೇನಾದರೂ ಇದ್ದರೂ ಆ ಗಂಧವನ್ನು ಕೂಡ ನಾಣ್ಯಗಳ ಮೇಲೆ ಇಟ್ಟು ಆಮೇಲೆ 9 ಕೆಂಪು ಬಣ್ಣದ ಹೂಗಳನ್ನು ತೆಗೆದುಕೊಂಡು ಆ ನಾಣ್ಯಗಳ ಮೇಲೆ ಒಂದೊಂದಾಗಿ ಇಡಬೇಕು. ಈ ಹೂಗಳು ಸಹ ಯಾವುದೇ ಕಾರಣಕ್ಕೂ ಬಾಡಿ ಹೋಗಿರಬಾರದು, ನೋಡಲು ಆಕರ್ಷಕವಾಗಿರಬೇಕು. ಜೊತೆಗೆ ದಳ ಇರ್ತಕ್ಕಂಥ ಹೂಗಳು ಇದ್ದರೆ ಇನ್ನೂ ಉತ್ತಮ. ನಂತರ ಗಣೇಶನ ಆರಾಧನೆ, ಕುಲದೇವರ ಆರಾಧನೆ ಮಾಡಿದ ಮೇಲೆ ನಾವುಗಳು ಧೂಪದೀಪ ನೈವೇದ್ಯದೊಂದಿಗೆ ಆ ದೇವರುಗಳ ಆಶೀರ್ವಾದ ಪಡೆದು ತದನಂತರ ಕೆಂಪು ಅಕ್ಷತೆಯನ್ನು ತೆಗೆದುಕೊಂಡು ಈ ಯಂತ್ರದ ಮೇಲೆ ಇರ್ತಕ್ಕಂತಹ ಹೂಗಳ ಮೇಲೆ ಓಂ ಕುಬೇರಾಯ ನಮಃ, ಓಂ ಕುಬೇರಾಯ ನಮಃ ಅಂತ ಪ್ರತಿಯೊಂದು ಸಂಖ್ಯೆಯ ಮೇಲೂ ಕೂಡ ಒಮ್ಮೆ ಹೇಳಿ ಆ ಅಕ್ಷತೆಯನ್ನು ಅದರ ಮೇಲೆ ಹಾಕಬೇಕು. ನಂತರ ಪಂಚೋಪಚಾರ ಪೂಜೆಯನ್ನು ಮಾಡಿ ನೈವೇದ್ಯವಾಗಿ ಬೆಲ್ಲವನ್ನು ಇಡಬೇಕು. ತದನಂತರ ನಿಮ್ಮ ಮನೋಭಿಲಾಷೆಯನ್ನು ಹೇಳಿ ಪೂಜಾ ನಂತರ ಆ ಬೆಲ್ಲವನ್ನು ಪೂಜೆ ಮಾಡಿದಂಥ ವ್ಯಕ್ತಿಯು ಸ್ವೀಕರಿಸಬೇಕು. ಇಲ್ಲಿ ಮುಖ್ಯವಾಗಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದರೆ, ಮಂಗಳವಾರ ಏನಾದರೂ ಕುಬೇರ ಸ್ವಾಮಿಯ ಯಂತ್ರ ಪೂಜೆಯನ್ನು ಮಾಡುವವರು ಈ ರಂಗೋಲಿ ಪುಡಿಯಿಂದ ಯಂತ್ರವನ್ನು ಬಿಡಿಸ್ತಿರಲ್ಲ, ಆ ರಂಗೋಲಿ ಪುಡಿಗೆ ರಕ್ತಚಂದನ ಅಂತ ಗಂತಿಗೆ ಅಂಗಡಿಯಲ್ಲಿ ದೊರೆಯುತ್ತೆ. ಒಂದು ವೇಳೆ ಏನಾದರೂ ಈ ರಕ್ತಚಂದನ ಅನ್ನೋದು ದೊರೆಯದೇ ಇದ್ದಾಗ ಕೆಂಪು ಬಣ್ಣದ ಕುಂಕುಮವನ್ನು ಆ ರಂಗೋಲಿ ಪುಡಿಯಲ್ಲಿ ಮಿಶ್ರಣ ಮಾಡಿ ನಾವುಗಳು ಈ ಯಂತ್ರವನ್ನು ಬಿಡಿಸಬೇಕು. ಈ ರೀತಿ ಬಿಡಿಸಿ ನಾವು ಆರಾಧನೆ ಮಾಡಿದ್ದೇ ಆದಲ್ಲಿ ಕುಜಗ್ರಹ, ಸೂರ್ಯಗ್ರಹ, ಲಕ್ಷ್ಮೀದೇವಿ ಹಾಗೂ ಕುಬೇರ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಒಂದು ವೇಳೆ ಏನಾದರೂ ಗುರುವಾರದಂದು ಕುಬೇರ ಸ್ವಾಮಿಯ ಯಂತ್ರವಿಧಾನ ಪೂಜೆಯನ್ನು ಯಾರಾದರೂ ಮಾಡಿದ್ದೇ ಆದಲ್ಲಿ ಆ ದಿನದಂದು ತಾವುಗಳು ಈ ರಂಗೋಲಿ ಪುಡಿಯಲ್ಲಿ ಅರಿಶಿನವನ್ನು ಮಿಶ್ರಣ ಮಾಡಿ ಅದರ ಸಹಾಯದಿಂದ ನಾವುಗಳು ಯಂತ್ರವನ್ನು ಬಿಡಿಸಿ ಆರಾಧನೆ ಮಾಡಿದ್ದೇ ಆದಲ್ಲಿ ಗುರುಗ್ರಹದ ಅನುಗ್ರಹದೊಂದಿಗೆ ಕುಬೇರ ಸ್ವಾಮಿಯ ಅನುಗ್ರಹ ಹಾಗೂ ಗಣಪತಿಯ ಅನುಗ್ರಹ ಅನ್ನೋದು ಕೂಡ ನಮಗೆ ಪ್ರಾಪ್ತಿಸುತ್ತದೆ. ಇನ್ನು ಕೊನೆಯದಾಗಿ ಶುಕ್ರವಾರದಂದು ಈ ಕುಬೇರ ಸ್ವಾಮಿಯ ಯಂತ್ರವಿಧಾನ ಪೂಜೆ ಮಾಡುವವರು ರಂಗೋಲಿ ಪುಡಿಯಿಂದ ಬಿಡಿಸಬಹುದು. ಈ ರಂಗೋಲಿ ಪುಡಿಗೆ ಏನನ್ನು ಬೆರೆಸುವಂತಹ ಅವಶ್ಯಕತೆ ಅನ್ನೋದು ಇಲ್ಲ. ಸಾಧ್ಯವಾದರೆ ಇಲ್ಲವೇ ನಿಮ್ಮಯ ಹತ್ತಿರದಲ್ಲಿ ಏನಾದರೂ ಪಚ್ಚಕರ್ಪೂರ ಅನ್ನೋದು ದೊರೆತರೆ ಅದನ್ನು ಮಿಶ್ರಣ ಮಾಡಿ ಈ ಯಂತ್ರವನ್ನು ದೇವರ ಕೋಣೆಯಲ್ಲಿ ಬಿಡಿಸಿ ಪೂಜೆ ಮಾಡೋದರಿಂದ ಶುಕ್ರಗ್ರಹ, ಚಂದ್ರಗ್ರಹ, ಲಕ್ಷ್ಮೀದೇವಿ ಹಾಗೂ ಕುಬೇರ ಸ್ವಾಮಿಯ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ದೊರೆಯುತ್ತದೆ. ಇನ್ನು ಕುಬೇರ ಸ್ವಾಮಿಗೆ ಸಂಬಂಧಿಸಿದಂತೆ ಕೆಲವೊಂದು ಮಾಹಿತಿಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡಿಕೊಳ್ಳಿ. ಯಾವುದೇ ಒಂದು ವಾರದಂದು ತಾವುಗಳು ಕುಬೇರ ಸ್ವಾಮಿಯ ಯಂತ್ರವಿಧಾನ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಕುಬೇರ ಸ್ವಾಮಿಯ ಜನ್ಮ ವೃತ್ತಾಂತವನ್ನು ಹೇಳುವುದಾಗಲಿ ಇಲ್ಲವೇ ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ಕುಬೇರ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಅನ್ನೋದು ಶೀಘ್ರವಾಗಿ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.